ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ತುಂಬ ಜನರು ಹೇಳುವಂಥದ್ದು, ನಮ್ಮ ಒಂದು ವಿಶ್ ಫುಲ್ಫಿಲ್ ಆಗಬೇಕು ಅಂತಂದರೆ, ನಾವೇನು ಅಂದ್ಕೊಂಡಿದ್ವೋ ಅದು ಸಕ್ಸಸ್ಫುಲ್ ಆಗಿ ಹೊರ ಹೊಮ್ಮಬೇಕು ಅಂತ ಹೇಳಿದರೆ ಉತ್ತಮವಾದಂಥ ಅಫರ್ಮೇಷನನ್ನು ಮಾಡ್ಕೋಬೇಕು, law of Attraction ನ್ನು ಮಾಡ್ಕೋಬೇಕು. ಇಂಥ ಕೆಲವೊಂದಿಷ್ಟು ಟೆಕ್ನಿಕ್ಕನ್ನು ಯೂಸ್ ಮಾಡಿಕೊಂಡ್ರೆ ಖಂಡಿತ ನಮ್ಮ ವಿಶ್ ಫುಲ್ಫಿಲ್ ಆಗುತ್ತೆ ಅಂತ ಎಲ್ಲರೂ ಹೇಳ್ತಿದ್ದೀವಿ. ಅಫರ್ಮೇಷನನ್ನು ಮಾಡ್ಕೋಬೇಕು, law of Attraction ನ್ನು ಮಾಡ್ಕೋಬೇಕು, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕು ಅಂತ. ಯಾವ ರೀತಿ ಮಾಡ್ಕೋಬೇಕು, ಯಾವ ಸಮಯದಲ್ಲಿ ಮಾಡ್ಕೋಬೇಕು, ಸರಿಯಾದ ಪದ್ಧತಿ ಯಾವುದು, ಏನೆಲ್ಲ ಏನೆಲ್ಲ ಮಾಡಿದರೆ ನಮ್ಮ ವಿಶ್ ಫುಲ್ಫಿಲ್ ಆಗುತ್ತೆ, ಯಾಕೆ ಆಗಲ್ಲ ಮತ್ತು ಯಾಕೆ ಆಗುತ್ತೆ. ತುಂಬ ಜನರು ಹೇಳುವಂಥದ್ದು, ನಾನು ತುಂಬ ಸಲ affirmation ಮಾಡ್ಕೊಳ್ತಾ ಇದ್ದೀನಿ, ಬಟ್ ಅದು ಯಾವುದು ಕೂಡ ಸಕ್ಸಸ್ಫುಲ್ ಆಗಿ ಹೊರಗೆ ಬರ್ತಾ ಇಲ್ಲ. ತುಂಬ ದಿನದಿಂದ ನಾನು ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇದ್ದೀನಿ, ಬಟ್ ಅದು ವರ್ಕೌಟ್ ಆಗ್ತಾ ಇಲ್ಲ. ಸೊ ಯಾಕೆ ಅಂತ. ಹಾಗಾದರೆ ನಾನು ಈ ವಿಡಿಯೋದಲ್ಲಿ ಸರಿಯಾದಂಥ ವಿಧಾನ, ಸಮಯ ಮತ್ತು ಪದ್ಧತಿಯನ್ನು ಸಂಪೂರ್ಣವಾಗಿ ತಿಳಿಸ್ತಾ ಹೋಗಿದ್ದೀನಿ. ನೀವೇನಾದರೂ ಅಫರ್ಮೇಷನನ್ನು ಮಾಡ್ಕೊಳ್ತಾ ಇದ್ದು, ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ತಾ ಇದ್ದು, law of Attraction ಇನ ಒಂದು ಟೆಕ್ನಿಕ್ಕನ್ನು ನಿಮ್ಮ ಒಂದು ವಿಶ್ ಫುಲ್ಫಿಲ್ಗೋಸ್ಕರ ನೀವೇನಾದರೂ ಯೂಸ್ ಮಾಡ್ಕೊಳ್ತಾ ಇದ್ರಿ ಅಂತಂದರೆ, ಈ ಕ್ರಮವನ್ನು ಈ ವಿಧಾನದಲ್ಲಿ ನೀವೇನಾದರೂ ಮಾಡ್ಕೊಳ್ತಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಅಥವಾ ಇನ್ ಕೇಸ್ ನೀವು ಮಿಸ್ಟೇಕ್ಸ್ ಮಾಡ್ತಾ ಇದ್ದರೆ ಅದನ್ನು ತಕ್ಷಣಕ್ಕೆ ಬದಲಾವಣೆ ಮಾಡ್ಕೊಳ್ಳಿ. ಈ ಒಂದು ಪದ್ಧತಿಯಲ್ಲಿ ನಿಮ್ಮ ಒಂದು ಅಫರ್ಮೇಷನನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಖಂಡಿತ ಒಂದು 30 ಅಥವಾ 60 ಡೇಸ್ ಒಳಗಡೆ ನಿಮ್ಮ ಒಂದು affirmation ಫುಲ್ಫಿಲ್ ಆಗುವಂಥದ್ದು 100%. ಸೊ ಹಾಗಾದರೆ ಯಾವ ಥರ ಇರುತ್ತೆ ಏನು ಅನ್ನುವಂಥದ್ದು ವೈಜ್ಞಾನಿಕವಾಗಿ ಅದಕ್ಕೆ ಪ್ರೂಫ್ ಕೂಡ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಹಾಗೆ ಹೊಸದಾಗಿ ನಮ್ಮ ಚಾನಲ್ಗೆ ಯಾರಾದರೂ ವಿಸಿಟ್ ಕೊಟ್ಟಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕೂಡ ಒತ್ತೋದನ್ನು ಮರಿಬೇಡಿ. ಇದೇ ಥರದ ಮಾಹಿತಿಗಳು ಮತ್ತಷ್ಟು ನಿಮಗೆ ಫಸ್ಟೇ ಸಿಗುತ್ತೆ. ಸೊ ಅದಕ್ಕೋಸ್ಕರ ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ಟಾರ್ಟ್ ಮಾಡೋಣ. ಈ affirmation ಇದನ್ನು ನಾವು ಕನ್ನಡದಲ್ಲಿ ಸಂಕಲ್ಪ ಅಂತ ಹೇಳ್ಬೋದು. ಸೊ ಅದನ್ನು ನಾವು ಯಾವ ಅರ್ಥದಲ್ಲಿ ಬೇಕಾದರೂ ಕರ್ಕೋಬೋದು. ನಮ್ಮ ಮನಸ್ಸಿಗೆ ಅನಿಸಿರೋದನ್ನು, ನಮಗೆ ಏನು ಬೇಕಲ್ವ ಅದನ್ನು ನಮ್ಮ ಮನಸ್ಸಲ್ಲಿ, ನಮ್ಮ ಭಾವನೆಗಳಲ್ಲಿ ಅದನ್ನು ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು, ಕ್ರಿಯೆಯನ್ನು ಮಾಡುವಂಥದ್ದನ್ನು ನಾವು affirmation ಅಂತ ಸರಳವಾಗಿ ಹೇಳ್ಬೋದು. ಅಂದರೆ ನಮಗೇನು ಬೇಕಲ್ವಾ ಅದನ್ನು ಮೆಮೊರೀಸ್ ಮಾಡ್ಕೊಳ್ಳುವಂಥದ್ದು, ಅದನ್ನು ಭಾವನೆಯಾಗಿ ಕನ್ವರ್ಟ್ ಮಾಡ್ಕೊಳ್ಳುವಂಥದ್ದು, ಫೀಲ್ ಆಗುವಂಥದ್ದು, ಇದೆಲ್ಲದನ್ನು ಕೂಡ affirmation ಅನ್ಬೋದು, ವಿಜುವಲೈಸೇಷನ್ ಅಂತ ಕರಿಬೋದು, ಅಥವಾ law of Attraction ಅಂತಲೂ ಕೂಡ ಕರೀತಾರೆ. ಸೊ ಇದೆಲ್ಲದರ ಮೂಲ ಅರ್ಥ ಇಷ್ಟೇ, ನಾವೇನು ಅಂದ್ಕೊಂಡಿರ್ತೀವೋ ಅದನ್ನು ಫೀಲ್ ಮಾಡ್ಕೊಳ್ಳುವಂಥದ್ದು, ಅದನ್ನು ಕಾರ್ಯಗತವಾಗಿ ಆಗುವಂತೆ ಮಾಡ್ಕೊಳ್ಳುವಂಥದ್ದು ಇಷ್ಟೇ. ಸೊ ಹಾಗಾದರೆ ಈ affirmation ವರ್ಕೌಟ್ ಆಗುತ್ತಾ? ಖಂಡಿತ ಆಗತ್ತೆ. ಸರಿಯಾದ ವಿಧಾನದಲ್ಲಿ, ಸರಿಯಾದ ಸಮಯದಲ್ಲಿ, ಸರಿಯಾದ ಪದ್ಧತಿಯಲ್ಲಿ ನೀವೇನಾದರೂ ಮಾಡಿದರೆ ಖಂಡಿತ ಸಕ್ಸಸ್ಫುಲ್ ಆಗುತ್ತೆ. ಇದು ನನ್ನ ಜೀವನದಲ್ಲಿ ಸಣ್ಣ ಸಣ್ಣ affirmation ಇರ್ಬೋದು ಅಥವಾ ದೊಡ್ಡ affirmation ಇರ್ಬೋದು, ಅವೆಲ್ಲವೂ ಕೂಡ ಸಾಕಷ್ಟು ನನ್ನಲ್ಲಿ ಪರಿಣಾಮವನ್ನು ಬೀರಿದಾವೆ. ಸೊ ಅಂಥ ಅನುಭವವನ್ನೇ ನಿಮ್ಮ ಹತ್ರ ನಾನು ಹಂಚ್ಕೊಳ್ತಾ ಇದ್ದೀನಿ.
ಇದು ಖಂಡಿತ ಒಂದು 30 ಅಥವಾ 60 ಡೇಸಲ್ಲಿ ನಿಮ್ಮ ಒಂದು ಏನಾದರೂ affirmation ಇತ್ತು ಅಂತಂದರೆ ಅದನ್ನು ಸರಿಯಾದ ಪದ್ಧತಿಯಲ್ಲಿ ಮಾಡ್ಕೊಂಡಿದ್ರಿ ಅಂತಂದರೆ ಖಂಡಿತ ಸಕ್ಸಸ್ಫುಲ್ ಆಗುತ್ತೆ. 100% ನಿಜ ಕೂಡ, ನೀವು ಬಯಸಿದಂತೆ ಎಲ್ಲದೂ ಕೂಡ ಆಗುತ್ತೆ. ಇನ್ನು ಕೆಲವರು ಕೇಳ್ಬೋದು, ಜೀವನದಲ್ಲಿ ಕಷ್ಟಪಟ್ಟು ದುಡಿದ್ರೆ ಎಲ್ಲನೂ ಆಗತ್ತೆ, ಈ affirmation ಮಾಡ್ತಾ ಕುಳಿತ್ರೆ ಅಥವಾ ಸಂಕಲ್ಪ ಮಾಡ್ತಾ ಕುಳಿತ್ರೆ ಆಗತ್ತಾ ಅಂತ ಮಂಡವಾದ ಹಾಕ್ಬೋದು. ಆದರೆ ಇದು ನಿಜ. ಅಫರ್ಮೇಷನಿಂದ ನೀವು ಬಯಸಿದಂಥ, ನೀವು ಇರುವಂಥ ಸ್ಥಿತಿಗಿಂತ ಭಿನ್ನವಾಗಿ ಇನ್ನಷ್ಟು ಮತ್ತಷ್ಟು ಬೆಳಿಲಿಕ್ಕೆ, ಸುಧಾರಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಅಂತ. ಕಷ್ಟಪಟ್ಟು ಎಲ್ಲರೂ ದುಡಿತಾರೆ, ಆದರೆ ಎಲ್ಲರೂ ಶ್ರೀಮಂತರಾಗಲಿಕ್ಕೆ ಸಾಧ್ಯನಾ ಅಥವಾ ಬಯಸಿದ್ದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯನಾ? ಫಾರ್ ಎಕ್ಸಾಂಪಲ್ ಆಗಿ ಈಗ ಕೂಲಿಕಾರರು ಇದ್ದಾರೆ ಅಂತ ಅಂದ್ಕೊಳ್ಳಿ. ಅವರು ಎಷ್ಟೋ ದಿನ ಅಂದರೆ ದಿನನಿತ್ಯನೂ ಕೂಡ ತಮ್ಮ ಜೀವಿತಾವಧಿಯಲ್ಲಿ ಕೂಲಿಯನ್ನೇ ಮಾಡ್ತಾನೆ ಬರ್ತಿರ್ತಾರೆ. ಪ್ರತಿನಿತ್ಯನೂ ಕೂಡ 8ರಿಂದ 10 ತಾಸು ದುಡಿತಾ ಇರ್ತಾರೆ. ಆದರೆ ಅವರ ಸಂಪಾದನೆ ದಿನಕ್ಕೆ 500 ರೂಪಾಯಿ ಅಥವಾ 1000, ಲಾಸ್ಟ್ ಅಂದರೆ 2000ದವರೆಗೂ ಆತ ದುಡಿಬೋದು. ಅದೇ ಒಬ್ಬ ವ್ಯಾಪಾರಸ್ಥ ಹಣದ ಸಂಕಲ್ಪವನ್ನು ಮಾಡಿಕೊಂಡು ಅಫರ್ಮೇಷನನ್ನು ಮಾಡಿಕೊಂಡು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿಯನ್ನು ಅದೇ ಸಮಯಕ್ಕೆ ಆತ ಗಳಿಸ್ತಾನೆ. ಇದಕ್ಕೆ ಕಾರಣ ಆತನ ಒಂದು affirmation ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಆತ ಆ ಅಫರ್ಮೇಷನಲ್ಲಿ ಇಟ್ಟಿರುವಂಥ ನಂಬಿಕೆ, ಹಾಗೆ ಸಮಯ ಪ್ರಜ್ಞೆ, ಪ್ಲಾನ್ಸ್ ಮತ್ತು ವ್ಯಾಪಾರದ ಸ್ಕಿಲ್, ಬುದ್ಧಿವಂತಿಕೆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಆತನಲ್ಲಿ ತನ್ನೊಳಗೆ ತನ್ನನ್ನು ಇಟ್ಕೊಂಡಿರುವಂಥ ಶ್ರದ್ಧಾ ಮನೋಭಾವನೆ, ಇದೆಲ್ಲದನ್ನು ಆತ ಇಟ್ಕೊಂಡ್ಬಿಟ್ಟು ಒಂದು ಸ್ಟೆಪ್ ಮುಂದಿರ್ತಾನೆ. ನನ್ನ ಪರಿಸ್ಥಿತಿ ಹೀಗೆ, ಅಯ್ಯೋ ನನ್ನ ಕೆಲಸನೇ ಇಷ್ಟು, ನನಗೇನೂ ಮಾಡೋಕ್ಕಾಗಲ್ಲ, ನಾನು ಮಾಡ್ತಾ ಇರುವಂಥದ್ದೇ ಕೂಲಿ ಕೆಲಸ, ಪ್ರತಿನಿತ್ಯನೂ ಕೂಡ ದುಡಿಬೇಕು ತಿನ್ನಬೇಕು ಅನ್ನುವಂಥ ಮನಸ್ಥಿತಿಯನ್ನು ಬಿಟ್ಟು ಬೇರೆ ಏನು ಕೂಡ ಯೋಚನೆ ಮಾಡಲಿಲ್ಲ ಅಂತ ಅಂದಾಗ ಆತ ಎಲ್ಲಿದ್ದಾನೋ ಅಲ್ಲೇ ಇರಲಿಕ್ಕೆ ಸಾಧ್ಯತೆ ಇದೆ. ಸ್ವಲ್ಪ ತಮ್ಮ ಯೋಚನೆಯನ್ನು ಬದಲಾವಣೆ ಮಾಡ್ಕೊಂಡ್ಬಿಟ್ಟು ತಾವೇನಾದರೂ ಮಾಡಬೇಕು, ನಾ ಈ ಥರನೇ ದುಡಿತಾನೇ ಇದ್ಬಿಟ್ಟೆ ಅಂತ ಹೇಳಿದರೆ ನನ್ನ ಜೀವನ ಇಷ್ಟಕ್ಕೆ ಎಂಡ್ ಆಗಿಬಿಡತ್ತೆ. ಸೊ ಹೊಸದನ್ನು ನಾನೇನಾದರೂ ಮಾಡಬೇಕು ಅನ್ನುವಂಥ affirmation ಅಥವಾ ಸಂಕಲ್ಪ ಆತನ ಮನಸ್ಸಲ್ಲಿ ಬಂದು ದೃಢವಾದಂಥ ನಿರ್ಧಾರವನ್ನು ಮಾಡಿಬಿಟ್ಟು ಸರಿಯಾದ ಮಾರ್ಗದಲ್ಲಿ ಸರಿಯಾದ ಸ್ಕಿಲ್ಲನ್ನು ಬಳಸ್ಕೊಂಡ ಅಂತ ಅಂದರೆ ಖಂಡಿತ ಒಂದು ಸ್ಟೆಪ್ ಮುಂದೆ ಹೋಗ್ತಾನೆ. ಇದನ್ನು ಎಲ್ಲರೂ ಕೂಡ ಮಾಡಬೇಕಾಗತ್ತೆ ಕೂಡ. ಒಬ್ಬೊಬ್ರದ್ದು ಒಂದು ಥರ ಲಕ್ ಅಂತ ಹೇಳ್ತಿರ್ತೀವಿ. ಯಾವುದೋ ಒಬ್ಬ ವ್ಯಾಪಾರಸ್ಥ ಇರ್ತಾನೆ, ಆತನ ಅಂಗಡಿಗೆ ಯಾವುದೇ ಥರದ ಬೋರ್ಡ್ ಇರಲ್ಲ, ಯಾವುದೇ ಥರದ ಪಬ್ಲಿಸಿಟಿ ಇರಲ್ಲ, ಯಾವುದೇ ಥರದ ಆತ ಅಡ್ವರ್ಟೈಸ್ಮೆಂಟ್ ಕೂಡ ಕೊಡ್ತಿರಲ್ಲ. ಆದರೆ ಆತನ ಅಂಗಡಿಯಲ್ಲಿ ಸಾಕಷ್ಟು ಜನ ಇರ್ತಾರೆ. ನಾವು ಸಾಮಾನ್ಯವಾಗಿ ಹೇಳ್ತಿರ್ತೀವಿ ನೋಡಿ, ಒಂದು ಲೈನಲ್ಲಿ ಒಂದು 4-5 ಅಂಗಡಿ ಒಂದೇ ಥರದ ಅಂಗಡಿ ಇತ್ತು ಅಂತ ಹೇಳಿದರೆ ಒಂದು ಅಂಗಡಿಯಲ್ಲಿ ಮಾತ್ರ ತುಂಬ ಅಂದರೆ ತುಂಬ ಜನರಿರ್ತಾರೆ, ತುಂಬ ರಶ್ ಇರುತ್ತೆ, ಯಾವಾಗಲೂ ಕೂಡ ಬ್ಯುಸಿಯಾಗೇ ಇರ್ತಾರೆ. ಬಟ್ ಪಕ್ಕದ ಅಂಗಡಿಯಲ್ಲಿ ಯಾವುದೇ ಥರದ ವ್ಯಾಪಾರ ನಡೀತಿರಲ್ಲ. ಸೊ ಆಗ ನಾವು ಅಂದ್ಕೊಳ್ತೀವಿ ಆತ ತುಂಬ ಅದೃಷ್ಟವಂತ, ಆತನ ವ್ಯಾಪಾರ ತುಂಬ ಚೆನ್ನಾಗಿದೆ, ಆತ ಲಕ್ಕಿ ಪರ್ಸನ್ ಅಂತ ಹೇಳ್ತಿರ್ತೀವಿ. ಆತನ ಒಂದು ಸ್ಕಿಲ್, ಆತನ ಒಂದು affirmation ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ಒಂದು ಹಣದ ಅಟ್ರಾಕ್ಷನ್ ಆಗ್ತಿರತ್ತೆ, ಜನರ ಒಂದು ಅಟ್ರಾಕ್ಷನ್ ಆಗ್ತಿರತ್ತೆ. ಸೊ ಇದು ಅವನ ಲೈಫಲ್ಲಿ ಆತ ಮಾಡ್ತಾ ಇರುವಂಥ ಒಂದು ಶ್ರದ್ಧೆ ಅಂತ ಹೇಳ್ಬೋದು, ನಂಬಿಕೆ ಅಂತ ಹೇಳ್ಬೋದು. ಸೊ ಇದು ಕೂಡ ಹೌದು, ಕಷ್ಟಪಟ್ಟು ಎಲ್ಲರೂ ದುಡಿತಾರೆ, ಎಲ್ಲರೂ ಕೂಡ ಶ್ರೀಮಂತರಾಗಲಿಕ್ಕೆ ಸಾಧ್ಯತೆ ಇಲ್ಲ.
ಹಾಗಾದರೆ affirmation ಗೆ ಅಷ್ಟೊಂದು ಪವರ್ಫುಲ್ ಇದೆಯಾ? ಸೊ ಹಾಗಾದರೆ ಈ affirmation ಅಂತ ಅಂದರೆ ಯಾವ ಥರ ಮಾಡ್ಕೊಳ್ಳೋದು ಏನು ಅನ್ನುವಂಥದ್ದು ಒಂದು ಡೌಟ್ ಬರುತ್ತೆ. ಈ affirmation ಅನ್ನುವಂಥದ್ದು ಇವತ್ತು ನಿನ್ನೆಯದಲ್ಲ, ಇದು ಸಾವಿರಾರು ವರ್ಷಗಳ ಹಿಂದೆ ಋಷಿ ಮುನಿಗಳಾಗಿರ್ಬೋದು ಅಥವಾ ವೈಜ್ಞಾನಿಕ ಸತ್ಯತೆಗಳಿಂದ ಕೂಡಿದೆ ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಇದು ಪ್ರಚಲಿತದಲ್ಲಿ ಇದೆ. ಫಾರ್ ಎಕ್ಸಾಂಪಲ್ ಆಗಿ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಅಲ್ಲಿ ಹೋದಾಗ ಆ ದೇವರ ಒಂದು ನಂಬಿಕೆಯಿಂದ ನಾವು ಹೋಗಿರ್ತೀವಿ, ಆ ದೇವರು ನಮಗೆ ಒಂದು ಒಳ್ಳೇದು ಮಾಡ್ತಾನೆ ಅನ್ನುವಂಥ ಮನಸ್ಥಿತಿಯಿಂದ ನಾವು ಅಲ್ಲಿ ಹೋಗಿರ್ತೀವಿ. ಅಷ್ಟೇ ಅಲ್ಲ, ನಾವು ಹರಕೆಗಳನ್ನು ಕಟ್ಕೊಳ್ಳುವಂಥದ್ದು, ಮುಡುಪನ್ನು ಕಟ್ಟಿಟ್ಕೊಳ್ತೀವಿ. ಇದು ಒಂದು ನಂಬಿಕೆ, ಇದೊಂದು ರೀತಿಯ ಸಂಕಲ್ಪ, affirmation ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಇದನ್ನು ಸಂಪೂರ್ಣವಾಗಿ ನಂಬ್ತಾ ಇದ್ದೀವಿ, ನಾವು ಈ ಒಂದು ಹರಕೆಯನ್ನು ಕಟ್ಕೊಂಡ್ರೆ ನಮ್ಮ ಕೆಲಸ ಆಗತ್ತೆ ಅನ್ನುವಂಥದ್ದು. ಇದನ್ನೇ ನಾವು ಮೆಟಾಫಿಸಿಕಲ್ ಸೈನ್ಸ್ ಅಂತ ಕರಿತೀವಿ. ಸೊ ಅಂದರೆ ನಾವು ಸಂಪೂರ್ಣವಾಗಿ ನಮ್ಮನ್ನು ನಾವು ಅಲ್ಲಿ ಅರ್ಪಣೆ ಮಾಡ್ಕೊಳ್ಳುವಂಥದ್ದು, ಸಂಪೂರ್ಣವಾಗಿ ನಮ್ಮನ್ನು ನಾವು ನಂಬುವಂಥದ್ದು. ಇದನ್ನು ನಾವು ಮಾಡಬೇಕಾಗಿರುವಂಥದ್ದು ಪ್ರತಿನಿತ್ಯದ ನಮ್ಮ ಲೈಫಲ್ಲಿ affirmation ನ್ನು ನಾವು ಯಾವ ವರ್ಕಲ್ಲಿ ಮಾಡ್ತೀವೋ, ಯಾವ ಒಂದು ನಮ್ಮ ವಿಶ್ ಇದೆಯೋ, ಸೊ ಅದ್ರ ಮೇಲೆ ನಾವು ಇದೇ ಥರದ ಆದಂಥ ನಂಬಿಕೆ ವಿಶ್ವಾಸವನ್ನು ಇಡ್ತಾ ಹೋಗಬೇಕಾಗತ್ತೆ. ಅಂದರೆ ಹಾಗಾದರೆ ಈ ಸಂಕಲ್ಪ ಮಾಡ್ಕೊಳ್ಳಿಕ್ಕೆ, ಈ ಒಂದು affirmation ಫಿಲ್ಫುಲ್ ಆಗಲಿಕ್ಕೆ ಕೆಲವೊಂದಿಷ್ಟು ನಿಯಮಗಳನ್ನು ನೋಡಬೇಕಾಗತ್ತೆ. ಏನು ನಿಯಮ ಅಂತ ಹೇಳಿದರೆ, affirmation ಮೂಲಕ ಅದನ್ನು ಹೃದಯದಲ್ಲಿ ಆಳವಾಗಿ ಫೀಲ್ ಮಾಡ್ಕೊಳ್ಳುವಂಥದ್ದು. ಸಿಂಪಲ್ ಆಗಿ ನಾವು ಏನನ್ನ ಬಯಸ್ತೀವೋ, ನಾವು ಏನನ್ನ ಅಂದ್ಕೊಳ್ತೀವೋ ಅದನ್ನು ಸಂಪೂರ್ಣವಾಗಿ ಫೀಲ್ ಮಾಡ್ಕೋಬೇಕು. ಅದು ಆಯಿತು ಅನ್ನುವಂಥ ರೀತಿಯಲ್ಲಿ ನಾವು ಫೀಲ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಆಗಿ ನಮಗೆ ತುಂಬ ಇಷ್ಟವಾದಂಥ ಒಂದು ಯಾವುದೋ ಒಂದು ಐಟಮ್ ಇರುತ್ತೆ. ಆ ಐಟಮನ್ನು ನೆನೆಸ್ಕೊಂಡ ತಕ್ಷಣವೇ, ಫೀಲ್ ಮಾಡ್ಕೊಂಡ ತಕ್ಷಣವೇ ನಮ್ಮ ಬಾಯಲ್ಲಿ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ, ನಾವು ಫೀಲ್ ಮಾಡಿಕೊಂಡಾಗ, ನಮ್ಮ ಮನಸ್ಸಲ್ಲಿ ಅದನ್ನು ಯೋಚನೆ ಮಾಡಿಕೊಂಡಾಗ ಅದು ನಮ್ಮ ಮೈಂಡಲ್ಲಿ ಒಂದು ಪಿಕ್ಚರ್ ಬರುತ್ತೆ. ಆ ಪಿಕ್ಚರ್ ಬಂದಾಗ ನಮ್ಮ ಬಾಡಿ ಒಳಗಡೆ ಕೆಮಿಕಲ್ ರಿಯಾಕ್ಷನ್ ಆಗಿಬಿಟ್ಟು ಬಾಯಲ್ಲಿ ಜೊಲ್ಲು ರೀತಿಯಲ್ಲಿ ನೀರಿನ ಅಂಶ ಬರ್ತಾ ಇರುತ್ತೆ. ಅದೇ ರೀತಿಯಾಗಿ ನಿಮ್ಮ affirmation ಯಾವ ಥರ ಇರಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಆಗಿ ನಿಮಗೊಂದು ಆರೋಗ್ಯದ ಸಮಸ್ಯೆ ಇದೆ ಅಂತ ಅಂದ್ಕೊಳ್ಳಿ. ನಿಮಗೆ ಇವಾಗ ಯಾವುದೋ ಒಂದು ಪೇಯ್ನ್ ಇದೆ, ನಿಮ್ಮ ಬಾಡಿಯಲ್ಲಿ ಯಾವುದೋ ಒಂದು ಪಾರ್ಟ್ಸ್ ಪೇಯ್ನ್ ಇದೆ. ಸೊ ಆ ಪಾರ್ಟ್ಸಲ್ಲಿ ಪೇಯ್ನ್ ಹೋಗಬೇಕು ಅನ್ನುವಂಥ ರೀತಿಯಲ್ಲಿ ನೀವು affirmation ನ್ನು ಮಾಡ್ಕೊಳ್ತಾ ಇದ್ದೀರಾ. ಇವಾಗ ನಿಮಗೊಂದು ಕಾಲು ನೋವಿದೆ ಅಂತ ಅಂದ್ಕೊಳ್ಳಿ, ಆ ಕಾಲನ್ನು ನೋವನ್ನು ಹೋಗಬೇಕು ಅಂತ affirmation ನ್ನು ಮಾಡ್ಕೊಳ್ತಾ ಇದ್ದೀರಾ. ಸಂಪೂರ್ಣವಾಗಿ ಫೀಲ್ ಮಾಡ್ಕೊಳ್ಳಿ, ನಿಮ್ಮ ಕಾಲಿವಾಗ ನೋವಿಲ್ಲ, ನೀವು ಆರಾಮಾಗಿ ಅಡ್ಡಾಡ್ತಾ ಇದ್ದೀರಾ, ಆರಾಮಾಗಿ ಓಡಾಡ್ತಾ ಇದ್ದೀರಾ, ಜಿಗ್ದಾಡ್ತಾ ಇದ್ದೀರಾ, ಎಲ್ಲರಿಗಿಂತ ಫಾಸ್ಟಾಗಿ ನಡೀತಾ ಇದ್ದೀರಾ, ಓಡ್ತಾ ಇದ್ದೀರಾ, ಎಲ್ಲ ಕೆಲಸವನ್ನು ಕೂಡ ನೀವು ಮಾಡ್ತಾ ಇದ್ದೀರಾ ಅದೇ ಕಾಲಿಂದ. ಈ ಥರ ನೀವು ಸ್ಟ್ರಾಂಗಾಗಿ ಫೀಲ್ ಮಾಡ್ಕೊಳ್ಳಿ. ಆಗ ಸ್ಟ್ರಾಂಗಾಗಿ ಫೀಲ್ ಮಾಡಿಕೊಂಡಾಗ ನಿಮ್ಮ ಬಾಡಿಯಲ್ಲಿರುವಂಥ ಅಂಗಾಂಗಗಳಿಗೆ ಬೇಕಾದಂಥ ಮೆಡಿಷನ್ ಮತ್ತು ಬಯೋಕೆಮಿಕಲನ್ನು ನಿಮ್ಮ ದೇಹ ಉತ್ಪತ್ತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಈ ಪ್ರತಿನಿತ್ಯ ಈ ಕ್ರಿಯೆ ಸ್ಟಾರ್ಟ್ ಆಗಿಬಿಟ್ಟು ನೀವು ಅನಾರೋಗ್ಯದಿಂದ ಹೊರ ಬರಲಿಕ್ಕೆ ಸಾಧ್ಯತೆ ಇದೆ. ಇದು ಯಾವುದೇ ಒಂದು ನಿಮ್ಮ ಬಾಡಿಯಲ್ಲಿರುವಂಥ ಯಾವುದೇ ಒಂದು ರೋಗಕ್ಕಾಗಿರ್ಬೋದು. ಇದನ್ನು ನೀವು ಮಾಡ್ತಾ ಹೋಗಿ, ಸಂಪೂರ್ಣವಾಗಿ ಫೀಲ್ ಮಾಡ್ಕೊಳ್ಳಿ, ಸಂಪೂರ್ಣವಾಗಿ ನಂಬಿಕೆ ಇಡಿ, ಅದರಲ್ಲಿ ಆ ಥರ ಮಾಡ್ತಾ ಹೋಗಿ, ಖಂಡಿತ ಅದು ವರ್ಕೌಟ್ ಆಗ್ತಾ ಹೋಗುತ್ತೆ. ತುಂಬ ಜನರು ಹೇಳುವಂಥದ್ದು, ತುಂಬ ಜನರು ಮಾಡಿದ್ದಾರೆ ಕೂಡ. ಎಷ್ಟೋ ಜನರಿಗೆ ಆಕ್ಸಿಡೆಂಟ್ ಆಗಿರುತ್ತೆ, ಡಾಕ್ಟರ್ ಹೇಳಿರ್ತಾರೆ ನೀವು ಒಂದು ವರ್ಷದವರೆಗೂ ಬೆಡ್ ರೆಸ್ಟ್ ಮಾಡಬೇಕು, ಎದ್ದು ಅಡ್ಡಾಡೋ ಹಾಗಿಲ್ಲ, ಓಡಾಡಿದರೆ ನಿಮಗೆ ಕಾಲು ಮತ್ತೆ ಫ್ರ್ಯಾಕ್ಚರ್ ಆಗುತ್ತೆ, ಕೈ ಫ್ರ್ಯಾಕ್ಚರ್ ಆಗುತ್ತೆ, ನಿಮ್ಗೆ ಹಾಗಾಗತ್ತೆ ಹೀಗಾಗತ್ತೆ ಅಂತ. ಎಲ್ಲದಕ್ಕೂ ಮೂಲವಾಗಿ ಕಾರಣನೇ ನಮ್ಮ ಮನಸ್ಸು. ನಾವು ದೃಢವಾದಂಥ ನಿರ್ಧಾರವನ್ನು ಮಾಡಿದ್ವಿ ಅಂತಂದರೆ ಕ್ಷಣಾರ್ಧದಲ್ಲಿ ಒಂದು ವರ್ಷ ಹೇಳಿದ್ದಾರೆ ಅವರು, ಒಂದು 3 ತಿಂಗಳಲ್ಲೇ ರಿಕವರ್ ಆಗ್ತಾರೆ. ಸೊ ಅವರ ಒಂದು ಬಾಡಿ, ಅವರ ಒಂದು ಬಾಡಿಯಲ್ಲಿರುವಂಥ ಕೆಮಿಕಲ್ ರಿಯಾಕ್ಷನ್ ಏನಿದೆಯಲ್ಲ ಅದು ಸ್ಟ್ರಾಂಗ್ ಆಗಬೇಕು. ಸ್ಟ್ರಾಂಗ್ ಆಗಬೇಕು ಅಂತಂದರೆ ಅವರು ಒಂದು ಫೀಲಿಂಗ್, ಅವರು ಒಂದು ಯಾವ ಥರ ಅದನ್ನು ಫೀಲ್ ಮಾಡ್ಕೊಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದನ್ನೇ ನಾವು ಹೇಳುವಂಥದ್ದು, affirmation ಮಾಡ್ಕೊಳ್ಳುವಾಗ ಫೀಲ್ ತುಂಬ ಸ್ಟ್ರಾಂಗ್ ಆಗಿರಬೇಕು. ನಾವು ಏನು ಮಾಡ್ಕೊಳ್ತೀವೋ ಅದು ತುಂಬ ಅಂದರೆ ತುಂಬಾ ಸ್ಟ್ರಾಂಗ್ ಆಗಿ ಫೀಲ್ ಆಗ್ತಿರಬೇಕು. ಇನ್ನು ಸೆಕೆಂಡ್ ಒನ್, ನಂಬಿಕೆ ಮತ್ತು ವಿಶ್ವಾಸ ಇರಬೇಕು. ಮನಸ್ಸಿನ ಶಕ್ತಿ ತುಂಬ ಅಪಾರ, ಆದರೆ ಆ ಶಕ್ತಿಯ ಮೇಲೆ ನಮಗೆ ನಂಬಿಕೆ, ವಿಶ್ವಾಸ ಯಾವುದೂ ಇರಲ್ಲ. ಹೀಗಿಲ್ಲದೆ ಇರುವಾಗ affirmation ಸಿದ್ಧಿಸಲಿಕ್ಕೆ ಸಾಧ್ಯತೆ ಇಲ್ಲ. ನಿಮ್ಮ affirmation ಏನಾದರೂ ಸಿದ್ಧಿ ಆಗಬೇಕು ಅಂದರೆ, ನಿಮ್ಮ ಒಂದು ಸಂಕಲ್ಪ ಅದು ಈಡೇರಬೇಕು ಅಂತ ಹೇಳಿದರೆ, ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಮನಸ್ಸಿನ ಶಕ್ತಿಯ ಮೇಲೆ ಅಪಾರವಾದಂಥ ನಂಬಿಕೆ ಮತ್ತು ವಿಶ್ವಾಸವನ್ನು ಇಡಬೇಕು. ಯಾವ ಥರ ಅಂತ ಹೇಳಿದರೆ, ಇವಾಗ ಫಾರ್ ಎಕ್ಸಾಂಪಲ್ ಆಗಿ ನಾವು ಒಬ್ಬ ವ್ಯಕ್ತಿ ಇರ್ತಾನೆ, ಆತ ಏನೋ ಅಂದ್ಕೊಂಡಿರ್ತಾನೆ, ಯಾವುದೋ ಒಂದು ಅಫರ್ಮೇಷನನ್ನು ಮಾಡ್ಕೊಂಡಿರ್ತಾನೆ. ಫಾರ್ ಎಕ್ಸಾಂಪಲ್ ಆಗಿ ನಾನು ಒಬ್ಬ ಶಿಕ್ಷಕ ಆಗಬೇಕು, ಅಥವಾ ನಾನೊಬ್ಬ DC ಆಗಬೇಕು, ಅಥವಾ ನಾನೊಬ್ಬ ಉತ್ತಮ ಈ ಒಂದು ನಮ್ಮ ಜಿಲ್ಲೆಗೆ ಆಗಿರ್ಬೋದು ಅಥವಾ ನಮ್ಮ ರಾಜ್ಯಕ್ಕೆ ಆಗಿರ್ಬೋದು ಉತ್ತಮವಾದಂಥ ರೈತ ಆಗಬೇಕು, ನಾನೊಬ್ಬ ಸೈನಿಕ ಆಗಬೇಕು ಅಂತ ಈ ಥರ ಏನೋ ಒಂದು ಅಫರ್ಮೇಷನನ್ನು ಆತ ಇಟ್ಕೊಂಡಿರ್ತಾನೆ. ನಾನು CET ರ್ಯಾಂಕಿಂಗನ್ನು ಇಷ್ಟೇ ತೊಗೊಳ್ಬೇಕು ಅಂತ ಅನ್ನುವಂಥದ್ದಾಗಿರ್ಬೋದು, ಈ ಜಾಬನ್ನೇ ಪಡ್ಕೋಬೇಕು ಅನ್ನೋದಾಗಿರ್ಬೋದು, ಏನೇನೋ ಆಸೆಗಳಿರತ್ತೆ. ಸೊ ಇದೆಲ್ಲದನ್ನು ಕೂಡ ಆತ ಒಂದು ಅಫರ್ಮೇಷನನ್ನು ಮಾಡ್ಕೊಂಡಿರ್ತಾನೆ. ಈ ಒಂದು affirmation ಫಿಲ್ಫುಲ್ ಆಗಬೇಕು ಅಂತಂದರೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆತ, ಅಂದರೆ ಯಾರು ಅಂದ್ಕೊಂಡಿರ್ತಾರೋ ಆತನ ಅಂತರಾತ್ಮ ಅದನ್ನು ನಂಬಬೇಕು. ನನಗೆ ಈ ಅರ್ಹತೆ ಇದೆಯಾ, ನಾನು ಇದನ್ನು ಮಾಡಬಲ್ಲೆ, ಇದಕ್ಕೆ ಮಾಡಬೇಕು ಅಂತಂದರೆ ನಾನು ಏನು ಮಾಡಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸು ಅದನ್ನು ನಂಬಲಿಕ್ಕೆ ತಯಾರಿರಬೇಕು. ನೀವು ಅದನ್ನು ನಂಬಲಿಲ್ಲ ಅಂತಂದರೆ ಏನಾದರೂ ಸ್ವಲ್ಪ ನಿಮ್ಮ ಸಾಮರ್ಥ್ಯದ ಮೇಲೆ ಕೊಂಚ ಅನುಮಾನ ಇದ್ದರೂ ಕೂಡ ಎಷ್ಟೇ ನೀವು affirmation ಮಾಡಿಕೊಂಡ್ರೂ ಕೂಡ ಸಾಧ್ಯತೆ ಇಲ್ಲ. ತುಂಬ ಜನ ಹೇಳುವಂಥದ್ದು, ನಾನು ತುಂಬ ದಿನದಿಂದ ಅಫರ್ಮೇಷನನ್ನು ಮಾಡ್ಕೊಳ್ತಾ ಇದ್ದೀನಿ, ತುಂಬ ದಿನದಿಂದ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀನಿ, ಯಾವುದೇ ಥರದ ವರ್ಕೌಟ್ ಆಗ್ತಾ ಇಲ್ಲ ಅಂತ. ಅಂದರೆ ನಿಮ್ಮ ಮನಸ್ಸು ಅದನ್ನು ನಂಬ್ತಾ ಇಲ್ಲ.
ದೃಢವಾಗಿ ನಿಮಗೆ ನಿಮ್ಮ ಮೇಲೆ ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ ಅಂತ ಅರ್ಥ. ನೀವು ಯಾವಾಗ ಅದನ್ನು ನಂಬ್ತೀರೋ, ಅದ್ರ ಮೇಲೆ ಯಾವಾಗ ವಿಶ್ವಾಸ ಇಡ್ತೀರೋ, ಅದಕ್ಕೆ ಬೇಕಾದಂಥ ಅರ್ಹತೆ ನನಗೆಲ್ಲದೂ ಕೂಡ ಇದೆ, ನಾನು ಇದನ್ನು ಮಾಡಬಲ್ಲೆ, ಇದು ನನ್ನದೇ ಕೆಲಸ, ಇದು ನನ್ನಿಂದ ಸಾಧ್ಯ ಅನ್ನುವಂಥದ್ದನ್ನು ನೀವು ಯಾವಾಗ ನಂಬಲಿಕ್ಕೆ ಸ್ಟಾರ್ಟ್ ಮಾಡ್ತೀರೋ ಆಗ ನಿಮ್ಮ affirmation ಸಂಪೂರ್ಣವಾಗಿ ಬದಲಾಗಿ ನೀವೇನು ಅಂದ್ಕೊಂಡಿದ್ರೋ ಅದೆಲ್ಲದೂ ಕೂಡ ನಿಮ್ಮ ಕೈಗೆ ಸೇರ್ತಾ ಹೋಗುತ್ತೆ. ಹಾಗಾದರೆ ಅಭ್ಯಾಸ ಮಾಡುವಂಥ ವಿಧಾನ ಯಾವ ಥರ ಇರಬೇಕು ಅಂತಂದರೆ, ಮೊದಲನೇದಾಗಿ ಹಂತ ಹಂತವಾದಂಥ affirmation ಇರಬೇಕು. ಮೊದಲೇ ದೊಡ್ಡದಾದಂಥ ಅಫರ್ಮೇಷನ್ನ ಇಟ್ಕೋಬಾರ್ದು. ಈ ನಮ್ಮ ಒಂದು ಮನಸ್ಸು ಅನ್ನುವಂಥದ್ದು ತುಂಬ ಚಂಚಲವಾಗಿದೆ ಅಂತ ಅಷ್ಟು ಬೇಗ ಯಾರನ್ನು ಕೂಡ ಯಾವುದನ್ನು ಕೂಡ ನಂಬಲ್ಲ. ಸೊ ಆಗತ್ತೆ ಅಂದ ತಕ್ಷಣನೇ ಆಗ್ಬಿಡತ್ತಾ ಅಂತ ಅನ್ನಲ್ಲ. ಇವಾಗ ಆಗತ್ತೆ ಅಂತ ಹೇಳ್ತೀವಿ, ಇನ್ನೊಂದು ಕ್ಷಣದಲ್ಲಿ ಅಯ್ಯೋ ನನ್ನಿಂದ ಆಗಲ್ವೇನೋ ಅಂತ ಅನ್ಸ್ಬಿಡತ್ತೆ. ಸೊ ಇದು ಯಾರಾದರೂ ಡಿಮೋಟಿವೇಟ್ ಮಾಡಿದಾಗ ಅಥವಾ ಯಾವುದಾದ್ರೂ ಒಂದು ಸಿಚುವೇಶನನ್ನು ನೋಡಿದಾಗ ಅಯ್ಯೋ ಇದು ನಮ್ಮಿಂದ ಆಗಲ್ಲ ಬಿಡು, ಇದು ನನಗಲ್ಲ ಬಿಡು ಅಂತ ಹೇಳಿ ಡಿಮೋಟಿವೇಟ್ ಆಗಿಬಿಡ್ತೀವಿ. ಸೊ ಇದನ್ನು ನಮ್ಮ ಮನಸ್ಸು ಕಂಟ್ರೋಲ್ ಮಾಡ್ಕೋಬೇಕು, ಎಲ್ಲದಕ್ಕೂ ಕೂಡ ತಯಾರಾಗಿರಬೇಕು. ಏನೇ ಆಗಲಿ ನಾನು ಇದನ್ನು ಮಾಡೇ ಮಾಡ್ತೀನಿ, ಇದು ನನ್ನದೇ ಕೆಲಸ, ನಾನೇ ಮಾಡಬೇಕು ಅಂತ ಅನ್ನುವಂಥ ದೃಢವಾದಂಥ ಸಂಕಲ್ಪವನ್ನು ಮಾಡಬೇಕಾಗತ್ತೆ. ಸೊ ಆ ಥರ ಮಾಡಬೇಕು, ಆ ಥರದಂಥ ಒಂದು ಆತ್ಮವಿಶ್ವಾಸ, ನಂಬಿಕೆ ನಿಮ್ಮಲ್ಲಿ ಬರಬೇಕು ಅಂತಂದರೆ ಅದನ್ನು ಅಭ್ಯಾಸ ಮಾಡುವಂಥ ರೀತಿ ಏನಾಗಿರಬೇಕು ಅಂದರೆ ಹಂತ ಹಂತವಾಗಿ ಮಾಡ್ತಾ ಇರಬೇಕು. ಚಿಕ್ಕ ಚಿಕ್ಕದಾದಂಥ ಅಫರ್ಮೇಷನನ್ನು ಫಸ್ಟು ನಿಮ್ಮ ಮೈಂಡಿಗೆ ಕೊಡ್ತಾ ಹೋಗಬೇಕು. ಚಿಕ್ಕ ಚಿಕ್ಕದಾಗಿ ಕೊಡ್ತಾ ಹೋದ್ರಿ ಅಂತಂದಾಗ ಅದು ಫಿಲ್ಫುಲ್ ಆದಾಗ ಆತ್ಮವಿಶ್ವಾಸ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಚಿಕ್ಕ ಚಿಕ್ಕದ್ರಿಂದ ದೊಡ್ಡ affirmation ಅಂತ ನೀವು ಹೋಗಬೇಕಾಗತ್ತೆ. ಮೊದಲು ಚಿಕ್ಕ ಚಿಕ್ಕದನ್ನು ನೋಡ್ತಾ ಹೋಗಿ, ಚಿಕ್ಕ ಚಿಕ್ಕದನ್ನು ಪರೀಕ್ಷೆ ಮಾಡ್ತಾ ಹೋಗಿ, ಅದನ್ನು ನಿಮ್ಮ ಮನಸ್ಸಿಗೆ ಹೇಳ್ತಾ ಹೋಗಿ, ಅದರಲ್ಲಿ ವಿಶ್ವಾಸವನ್ನು ಇಡ್ತಾ ಹೋಗಿ, ಫೀಲ್ ಮಾಡ್ತಾ ಹೋಗಿ. ಅದು ಯಾವಾಗ ಫೀಲ್ಫುಲ್ ಆಗುತ್ತೋ ನೆಕ್ಸ್ಟ್ ಬೇರೆ, ಈ ಥರ ನೀವು ಮಾಡ್ತಾ ಹೋಗಿ ನಿಮ್ಮ ಒಂದು ದೊಡ್ಡ ಗೋಲ್ ಏನಿರುತ್ತಲ್ಲ ಆ ಅಫರ್ಮೇಷನನ್ನು ಇಡ್ತಾ ಹೋಗಿ, ಅದರಲ್ಲಿ ಫೀಲ್ ಮಾಡ್ತಾ ಹೋಗಿ, ಒಂದು ದೃಢವಾದಂಥ ನಂಬಿಕೆಯನ್ನು ಇಡ್ತಾ ಹೋಗಿ, ಖಂಡಿತ ಆಗ್ತಾ ಹೋಗುತ್ತೆ. ಹಾಗಾದರೆ ಅಫರ್ಮೇಷನನ್ನು ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಅದನ್ನು ಕೂಡ ನೋಡ್ಬಿಡೋಣ. 4 ಸಮಯಗಳನ್ನು ಹೇಳ್ತಾ ಹೋಗ್ತೀನಿ, ನಿಮಗೆ ಯಾವ ಸಮಯ ಸೂಕ್ತ ಅನಿಸುತ್ತೋ. ಈ 4 ಸಮಯದಲ್ಲಿ ಮಾಡ್ತೀನಿ ಅಂದರೆ ಖಂಡಿತ ತೊಂದರೆ ಇಲ್ಲ, 4 ಸಮಯದಲ್ಲೂ ಕೂಡ ಮಾಡ್ಕೋಬೋದು, ಒಂದೇ ಸಮಯದಲ್ಲಿ ಮಾಡಬೇಕು ಅಂತ ಏನಿಲ್ಲ. ಸೊ ಹಾಗಾದರೆ ಯಾವ್ಯಾವ ಸಮಯದಲ್ಲಿ ಮಾಡ್ಬೋದು ಅಂದರೆ ಇದಕ್ಕೆ ವೈಜ್ಞಾನಿಕವಾದಂಥ ಕಾರಣ ಕೂಡ ಇದ್ದಾವೆ. ಸೊ ಈ ಸಮಯದಲ್ಲಿ ತುಂಬಾ ತುಂಬಾ ಸೂಕ್ತವಾದಂಥ ಸಮಯಗಳು ಅಂತ. ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ, ನೆಕ್ಸ್ಟು ಸ್ನಾನದ ಸಮಯ, ನೆಕ್ಸ್ಟು ನಡೆದಾಡುವಂಥ ಸಮಯ, ನೆಕ್ಸ್ಟು ಮಲಗುವಂಥ ಸಮಯ. ಮೊದಲನೇದಾಗಿ ನೋಡೋದಾದರೆ ಬೆಳಗ್ಗೆ ಎದ್ದ ಕೂಡಲೇ ನಾವು ಹಾಸಿಗೆಯಿಂದ ಕೆಳಗೆ ಕಾಲಿಡೋದಕ್ಕಿಂತ ಮುಂಚೆನೇ ನಾವೇನು ಮಾಡಬೇಕು ಅಂತ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸಮಯದಲ್ಲಿ ನಾವು ತುಂಬ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿರ್ತೀವಿ. ಆಗಷ್ಟೇ ನಾವು ಗಾಢ ನಿದ್ರೆಯಿಂದ ಎದ್ದಿರ್ತೀವಿ. ಆಗ ನಮ್ಮ ಮೆದುಳು ಡೇಟಾ ಸ್ಟೇಜಲ್ಲಿರುತ್ತೆ.
ಈ ಸಮಯ ಅತ್ಯಂತ ಸೂಕ್ತವಾಗಿರುವಂಥ ಸಮಯ. ಯಾವುದನ್ನೇ ಮಾಡಲಿಕ್ಕೂ, ಅಫರ್ಮೇಷನನ್ನು ಮಾಡಲಿಕ್ಕಾಗಿರ್ಬೋದು, ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸಲಿಕ್ಕಾಗಿರ್ಬೋದು, ಯಾವುದಕ್ಕೆ ಆಗಿರ್ಬೋದು, ಧ್ಯಾನವನ್ನು ಮಾಡಲಿಕ್ಕಾಗಿರ್ಬೋದು ಅಥವಾ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೊಳ್ಳಿಕ್ಕಾಗಿರ್ಬೋದು, ಅತ್ಯಂತ ಸೂಕ್ತವಾದಂಥ ಸಮಯ ಇದಾಗಿರುತ್ತೆ. ಸೊ ಹಾಗಾಗಿ ನಾವು ಈ ಸಮಯದಲ್ಲಿ ನಮ್ಮ ಒಂದು affirmation ಏನಿರತ್ತಲ್ವ, ಸೊ ಅದನ್ನು ಫಿಲ್ಫುಲ್ ಮಾಡ್ಕೊಳ್ಳಿಕ್ಕೆ ಈ ಸಮಯ ಅತ್ಯಂತ ಸೂಕ್ತವಾದಂಥ ಸಮಯ ಅಂತ ಹೇಳ್ಬೋದು. ನಮ್ಮ ಮೆದುಳು ತುಂಬ ಅಂದರೆ ತುಂಬಾ ಸೂಕ್ಷ್ಮವಾಗಿರುತ್ತೆ, ಪ್ರಶಾಂತತೆಯಿಂದ ಕೂಡಿರುತ್ತೆ, ಕೂಲಾಗಿರುತ್ತೆ. ಗಾಢವಾದಂಥ ನಿದ್ರೆಯಿಂದ ಎದ್ದಿರೋದ್ರಿಂದ ಹಿಂದಿನ ದಿನದ ಯಾವುದೇ ವಿಚಾರಗಳಾಗಿರ್ಬೋದು, ಯಾವುದೇ ಆಲೋಚನೆಗಳಾಗಿರ್ಬೋದು, ಅದ್ಯಾವುದು ಕೂಡ ನಮ್ಮ ಮೈಂಡಲ್ಲಿ ಆ ಕ್ಷಣದಲ್ಲಿ ಇರಲ್ಲ. ಸೊ ಆ ಸಮಯ ಅತ್ಯಂತ ಸೂಕ್ತವಾದಂಥ ಸಮಯ. ಸೊ ಆವಾಗ ನೀವೇನು ಮಾಡಬೇಕಾಗತ್ತೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಅಫರ್ಮೇಷನನ್ನು ಮಾಡ್ಕೊಳ್ಳೋದಾಗಿರ್ಬೋದು, meditation ನ್ನು ಮಾಡ್ಕೊಳ್ಳೋದಾಗಿರ್ಬೋದು, ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ಎರಡನೇದಾಗಿ ಸ್ನಾನದ ಸಮಯ. ಈ ಸಮಯ ಅತ್ಯಂತ ಸೂಕ್ತ ಅಂತ ಹೇಳ್ಬೋದು. ಈ ಸಮಯದಲ್ಲಿ ನಮ್ಮ ಮೆದುಳು ಕೆಲ ಸಮಯ ಡೇಟಾ ಮತ್ತು ಗಾಮಾ ಸ್ಟೇಜಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿನೇ ಪೂರ್ವಜರು ಸಂಧ್ಯಾವಂದನೆಯನ್ನು ಮಾಡುವಂಥದ್ದು, ಹರಿಯುವ ನೀರಿನಲ್ಲಿ ಸ್ನಾನವನ್ನು ಮಾಡುವಂಥದ್ದು, ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು, ಕೆರೆಗಳಲ್ಲಿ ಸ್ನಾನ ಮಾಡುವಂಥದ್ದನ್ನು ಮಾಡ್ತಾಯಿದ್ರು. ಬೆಳಗ್ಗೆ ಎದ್ದ ತಕ್ಷಣವೇ ಆ ಥರ ಮಾಡುವಂಥದ್ದು ಅಂತ. ನೀರಿಗೆ ತುಂಬಾ ಅಂದರೆ ತುಂಬಾ ಮೆಮೊರೀಸ್ ಇದೆ, ತುಂಬಾ ಪವರ್ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತು. ನೀರಿನ ಜೊತೆಗೆ ನಾವು ಯಾವ ರೀತಿ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕು ಅಥವಾ ಅಫರ್ಮೇಷನನ್ನು ಮಾಡ್ಕೋಬೇಕು ಅನ್ನುವಂಥದ್ದು ವಿಡಿಯೋನೇ ಇದೆ. ಸೊ ನೀವು ಅದನ್ನು ನೋಡ್ಬೋದು. ನಿಮ್ಗೆ ಏನಾದರೂ ಇನ್ ಕೇಸ್ ಗೊತ್ತಿಲ್ಲ ಅಂತಂದರೆ ನೋಡ್ಕೊಳ್ಳಿ. ನೀರಿನಲ್ಲಿ ಇದ್ದಾಗ ನಾವು ದೈವ ಶಕ್ತಿಯ ಜೊತೆ ಜಾಸ್ತಿ ಸಂಪರ್ಕವನ್ನು ಹೊಂದ್ತೀವಿ ಅಂತ. ಹಾಗಾಗಿನೇ ದೇವಸ್ಥಾನಗಳಲ್ಲಿ ಅಭಿಷೇಕ ಮತ್ತು ತೀರ್ಥಕ್ಕೆ ಹಾಗೂ ತೀರ್ಥ ಸ್ನಾನಕ್ಕೆ ತುಂಬ ಅಂದರೆ ತುಂಬಾ ವ್ಯಾಲ್ಯೂ ಇರುವಂಥದ್ದು, ಪ್ರಾಮುಖ್ಯತೆ ಇರುವಂಥದ್ದು ಕೂಡ ಹೌದು. ಈ ಸಮಯದಲ್ಲಿ ನಾವು ನೀರು ಸೇವನೆ ಮಾಡುವಂಥ ಸಮಯದಲ್ಲಿ, ಸ್ನಾನದ ಸಮಯದಲ್ಲಿ ನಮ್ಮ ಒಂದು ಮೆದುಳು ತುಂಬ ಕ್ರಿಯೇಟಿವ್ ಆಗಿರುತ್ತೆ. ಆ ಸಮಯದಲ್ಲಿ ನಮಗೆ ಸಾಕಷ್ಟು ಐಡಿಯಾಗಳು ಕೂಡ ಬರ್ತಿರತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಸ್ವಲ್ಪ, ನೀವು ಸ್ನಾನಕ್ಕೆ ಹೋದಾಗ, ಸ್ನಾನ ಮಾಡುವಂಥ ಸಮಯದಲ್ಲಿ ಹಲವಾರು ಯೋಚನೆಗಳು ಬರ್ತಿರತ್ತೆ. ಅದೆಲ್ಲದೂ ಕೂಡ ತುಂಬಾ ಅಂದರೆ ತುಂಬಾ ಸೂಕ್ಷ್ಮವಾಗಿ ನಾವು ಯೋಚನೆ ಮಾಡಿದಾಗ ಅದೆಲ್ಲೂ ಕೂಡ ಉಪಯುಕ್ತ ಅನಿಸಿರತ್ತೆ. ಸೊ ಆ ಥರದ್ದು ಯೋಚನೆಗಳು ಕೂಡ ಕೆಲವೊಮ್ಮೆ ನಮ್ಮ ಮೈಂಡಿಗೆ ಬರ್ತಾ ಇರುತ್ತೆ. ನಮ್ಮ ಮೈಂಡ್ ಕೂಲ್ ಆಗಿರುತ್ತೆ. ಸೊ ಅಂಥ ಸಮಯದಲ್ಲಿ ನೀವು ಏನು ಮಾಡ್ಬೋದು ಅಂತ ಹೇಳಿದರೆ ಅಫರ್ಮೇಷನನ್ನು ಮಾಡ್ಕೋಬೋದು. ನಿಮ್ಗೆ ಏನು ಬೇಕಲ್ವ, ಸೊ ಅದನ್ನು ಅಫರ್ಮೇಷನನ್ನು ಮಾಡ್ಕೋಬೋದು. ಇನ್ನು ಮೂರನೇ ಪಾಯಿಂಟು, ಯಾವ ಸಮಯದಲ್ಲಿ ನಾವು ಅಫರ್ಮೇಷನನ್ನು ಮಾಡ್ಕೋಬೇಕು ಅಂದರೆ ನಡೆದಾಡುವಾಗ, ವಾಕಿಂಗ್ ಮಾಡುವಾಗ, ಪಾದಯಾತ್ರೆ ಮಾಡುವಾಗ ಅಥವಾ ನಡೀತಾ ಹೋಗುವಾಗ, ಸಂಜೆ ಸಮಯ ಅಥವಾ ಬೆಳಗಿನ ಸಮಯ ವಾಕಿಂಗ್ ಮಾಡ್ತಾ ಇರ್ತೀವಲ್ವ, ಅಂಥ ಸಮಯದಲ್ಲಿ ನಾವು ಅಫರ್ಮೇಷನನ್ನು ಮಾಡಿಕೊಂಡ್ರೆ ತುಂಬಾ ಅಂದರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಅಂತ. ವಾಕಿಂಗ್ ಸಮಯದಲ್ಲಿ ನಮ್ಮ ಬಾಡಿ ಏನಾಗಿರುತ್ತೆ, ತುಂಬ ಕ್ರಿಯೇಟಿವ್ ಆಗಿರುತ್ತೆ. ಹೃದಯ ಬಡಿತ ಜೋರಾಗಿರುತ್ತೆ, ರಕ್ತ ಪರಿಚಲನೆ ಸರಳವಾಗಿ ನಡೀತಾ ಇರುತ್ತೆ. ಶುದ್ಧ ಗಾಳಿ ಜೊತೆಗೆ ನಾವು ನಡೀತಾ ಇರ್ತೀವಿ, ಶುದ್ಧವಾದಂಥ ಗಾಳಿಯನ್ನು ಕೂಡ ಸೇವನೆ ಮಾಡ್ತಾ ಇರ್ತೀವಿ. ನಮ್ಮ ಬಾಡಿಯಲ್ಲಿರುವಂಥ ಎಲ್ಲ ಪಾರ್ಟ್ಸ್ ಕೂಡ ಕ್ರಿಯೇಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇರುತ್ತೆ. ಮೆದುಳು ಕೂಡ ಅಷ್ಟೇ ಕ್ರಿಯೇಟಿವ್ ಆಗಿ ಕ್ರಿಯಾತ್ಮಕವಾಗಿದ್ದು ಕಾಸ್ಮಿಕ್ ಎನರ್ಜಿ ಜೊತೆಗೆ ಕನೆಕ್ಟ್ ಆಗ್ತಾ ಇರುತ್ತೆ. ಆಗ ಅಫರ್ಮೇಷನನ್ನು ನೀವೇನಾದರೂ ಮಾಡ್ಕೊಂಡ್ರಿ ಅಂದರೆ ಬೇಗನೆ ಸಿದ್ಧಿ ಆಗತ್ತೆ ಅಂತ. ಫಾರ್ ಎಕ್ಸಾಂಪಲ್ ಆಗಿ ನಮ್ಮ ಪೂರ್ವಜರಿರ್ಬೋದು, ಋಷಿ ಮುನಿಗಳಿರ್ಬೋದು, ತಮ್ಮ ಕಾರ್ಯಸಿದ್ಧಿಗೋಸ್ಕರ ಒಂದು ಕ್ಷೇತ್ರದಿಂದ ಮತ್ತೊಂದು ಕ್ಷೇತ್ರಕ್ಕೆ ಪಾದಯಾತ್ರೆ ಮುಖಾಂತರನೇ ಹೋಗ್ತಾ ಇದ್ರು ಅಂತ. ನಾವು ಇನ್ನೂ ಸೂಕ್ಷ್ಮವಾಗಿ ವಿಚಾರ ಮಾಡ್ಬೋದು. ನಮಗೆ ಸ್ವಾತಂತ್ರ್ಯ ಸಿಗೋದಕ್ಕಿಂತ ಮುಂಚೆ ಯಾವುದೇ ಚಳುವಳಿಗಳಾಗಿರ್ಬೋದು, ಸತ್ಯಾಗ್ರಹಗಳಾಗಿರ್ಬೋದು, ದಂಡಯಾತ್ರೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಡೆದಿರುವಂಥದ್ದು ಪಾದಯಾತ್ರೆ ಮುಖಾಂತರನೇ ನಡೆದಿತ್ತು. ಒಂದು ಕ್ಷೇತ್ರದಿಂದ ಮತ್ತೊಂದು ಕ್ಷೇತ್ರಕ್ಕೆ ನಡ್ಕೊಂಡೇ ಹೋಗ್ತಾ ಇದ್ರು. ಸೊ ಇದೆಲ್ಲದನ್ನು ಕೂಡ ನಾವು ಓದಿರ್ತೀವಿ ಕೂಡ. ಅಂಥ ಒಂದು ಮಹತ್ತರವಾದಂಥ ಸ್ವಾತಂತ್ರ್ಯವನ್ನು ಗಳಿಸ್ಕೊಳ್ಳೋಕ್ಕಂಥ ಒಂದು ದೊಡ್ಡದಾದಂಥ ಅಫರ್ಮೇಷನನ್ನು ಇಟ್ಕೊಂಡ್ಬಿಟ್ಟು ಸಂಕಲ್ಪವನ್ನು ಮಾಡ್ಕೊಂಡ್ಬಿಟ್ಟು ಒಂದು ಕ್ಷೇತ್ರದಿಂದ ಮತ್ತೊಂದು ಕ್ಷೇತ್ರಕ್ಕೆ ಹೋಗಿರುವಂಥದ್ದು ಕೂಡ ಸಾಮಾನ್ಯ ಏನಲ್ಲ. ಸೊ ಅಂಥ ದೊಡ್ಡ ದೊಡ್ಡ ಅಫರ್ಮೇಷನ್ಸೇ ಫಿಲ್ಫುಲ್ ಆಗಿದ್ದಾವೆ ಅಂತಂದರೆ ನಮ್ಮ ಒಂದು ಆಸೆನೂ ಕೂಡ, ನಮ್ಮ ಒಂದು affirmation ಕೂಡ ಫಿಲ್ಫುಲ್ ಆಗೋದ್ರಲ್ಲಿ ಯಾವುದೇ ಥರದ ಸಂಶಯ ಇಲ್ಲ ಅಲ್ವಾ? ಸೊ ಹಾಗಾಗಿ ನಾವೇನು ಅಂದ್ಕೊಂಡಿದ್ವೋ ಅದನ್ನು ಮಾಡಬೇಕು ಅಂದರೆ ಪ್ರತಿನಿತ್ಯನೂ ಕೂಡ ಒಂದು 30 ಮಿನಿಟ್ಸ್, ಅಟ್ಲೀಸ್ಟ್ ಒಂದು 30 ಮಿನಿಟ್ಸ್ ವಾಕಿಂಗ್ ಸಮಯವನ್ನು ನಮಗೋಸ್ಕರ ಎತ್ತಿಟ್ಕೋಬೇಕು. ಬೆಳಗ್ಗೆ ಸಮಯ ಆಗಿರ್ಬೋದು ಅಥವಾ ಸಂಜೆ ಸಮಯ ಆಗಿರ್ಬೋದು, ನಿಮಗೆ ಯಾವ ಸಮಯ ಸೂಕ್ತ ಅನಿಸಿರುತ್ತೋ, ಯಾವಾಗ ನಿಮಗೆ ಬಿಡು ಸಿಗುತ್ತೋ ಆ ಸಮಯವನ್ನು ಎತ್ತಿಟ್ಕೊಂಡು ಆ ಸಮಯದಲ್ಲಿ ವಾಕಿಂಗ್ ಮಾಡ್ತಾ ಏನೇನೋ ಬೇರೆ ವಿಚಾರ ಮಾಡೋ ಬದಲಾಗಿ ನಿಮ್ಮ affirmation ಬಗ್ಗೆ, ನಿಮ್ಮ ಒಂದು ವಿಶ್ ಏನಿರುತ್ತಲ್ಲ ಅದನ್ನು ಫಿಲ್ಫುಲ್ ಮಾಡ್ಕೊಳ್ಳೋಕ್ಕೆ ಫೀಲ್ ಮಾಡ್ತಾ ಯೋಚನೆ ಮಾಡ್ತಾ ಹೋಗಿ. ಖಂಡಿತ ಇದು ಸೂಕ್ತವಾದಂಥ ಸಮಯ. ಈ ಸಮಯದಲ್ಲಿ ನಿಮಗೆ ಏನು ಬೇಕಲ್ವಾ ಆ ಒಂದು ವಿಶ್ ಫಿಲ್ಫುಲ್ ಮಾಡ್ಕೊಳ್ಳೋಕ್ಕೋಸ್ಕರ ನೀವೇನು ಅಂದ್ಕೊಳ್ತೀರಲ್ವ ಅದರ ಒಂದು ಸಾಮರ್ಥ್ಯವನ್ನು ಗಳಿಸ್ತಾ ಹೋಗ್ತೀರಾ. ತುಂಬ ಜನ ಮಾಡುವಂಥದ್ದು, ಯಾರೋ ಒಬ್ಬ ವ್ಯಕ್ತಿ ಯಾರಾದರೂ ಒಬ್ಬರು ಸಕ್ಸಸ್ಫುಲ್ ಆಗಿದ್ದಾರೆ ಅಂತಂದರೆ, ನನಗೆ ಗೊತ್ತಿರುವಂಥ ಒಬ್ಬ ಸರ್ ಒಂದು ಇಂಟರ್ವ್ಯೂವಲ್ಲಿ ಹೇಳಿರುವಂಥದ್ದು, ಅವರು ಪ್ರತಿನಿತ್ಯನೂ ಕೂಡ ಇಡೀ ದಿನ ಓದಿರುವಂಥ ಒಂದಿಷ್ಟು ವಿಷಯಗಳನ್ನು ಸಂಜೆ ಸಮಯದಲ್ಲಿ ವಾಕ್ ಮಾಡ್ತಾ ಅದನ್ನೆಲ್ಲದನ್ನು ಕೂಡ ರೀಕಾಲ್ ಮಾಡ್ತಾ ಇದ್ರಂತೆ. ಆ ರೀಕಾಲ್ ಮಾಡ್ತಾ ಹೋಗಿರುವಂಥದ್ದು ಅವರ ಒಂದು ಗುರಿಯನ್ನು ತಲುಪಲಿಕ್ಕೆ ಅದು ಒಂದು ಅವರ ಸಾಮರ್ಥ್ಯವನ್ನು ಹೆಚ್ಚಿಸುವಂಥ ಸಾಮರ್ಥ್ಯ ಅದಾಗಿರುತ್ತು. ಅಂದರೆ ನಿಮಗೆ ಏನು ಬೇಕಲ್ವಾ ಅದನ್ನು ಫಿಲ್ಫುಲ್ ಮಾಡ್ಕೊಳ್ಳೋಕ್ಕೋಸ್ಕರ ಆ ಸಮಯವನ್ನು ಸೂಕ್ತವಾಗಿ ಬಳಸ್ಕೊಂಡ್ಬಿಟ್ಟು ನಿಮ್ಮಲ್ಲಿರುವಂಥ ಎಬಿಲಿಟಿಯನ್ನು ಮತ್ತಷ್ಟು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಈ ಸಮಯವನ್ನು ಸದ್ಬಳಕೆ ಮಾಡ್ಕೋಬೇಕಾಗತ್ತೆ. ಇನ್ನು ನಾಲ್ಕನೇ ಪಾಯಿಂಟು ಅಂತಂದರೆ ಮಲಗುವಂಥ ಸಮಯ. ಮಲಗೋಕ್ಕಿಂತ ಒಂದು 10 ನಿಮಿಷ ಮೊದಲು ಏನು ಮಾಡಬೇಕು, ನಮ್ಮ ಮೆದುಳು ಮಲಗುವ ಮುನ್ನ ತುಂಬ ಅಂದರೆ ತುಂಬಾ ಕೂಲಾಗಿರುತ್ತೆ. ಆಗ ನಾವು ದಿನನಿತ್ಯದ ಎಲ್ಲ ಕೆಲಸವನ್ನು ಮುಗಿಸ್ಬಿಟ್ಟು ರಿಲ್ಯಾಕ್ಸ್ ಆಗಬೇಕು ಅಂತ ನಮ್ಮ ಮನಸ್ಸು ಬಯಸ್ತಾ ಇರುತ್ತೆ. ನಮ್ಮ ಬಾಡಿಗೆ, ನಮ್ಮ ಮೈಂಡಿಗೆ ಎರಡೂ ಕೂಡ ರೆಸ್ಟ್ ಮಾಡುವಂಥ ಸಮಯ ಅದಾಗಿರುತ್ತೆ. ಆ ಸಮಯದಲ್ಲಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೂಡ ಆ್ಯಕ್ಟಿವ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಏನು ಬೇಕಲ್ವ ಆ ಒಂದು ವಿಶನ್ನು ಆ ಸಮಯದಲ್ಲಿ ಏನು ಮಾಡ್ತಾ ಹೋಗಿ, ಪ್ರತಿನಿತ್ಯನೂ ಕೂಡ ಮಲಗೋಕ್ಕಿಂತ ಮುಂಚೆ ಒಂದು 10 ನಿಮಿಷ ಮುಂಚೆ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಸರಿಯಾಗಿ ವಿಜುವಲೈಸೇಷನನ್ನು ಮಾಡ್ಕೊಳ್ಳಿ, ಅಫರ್ಮೇಷನನ್ನು ಮಾಡ್ತಾ ಹೋಗಿ. ಆ ಸಮಯದಲ್ಲಿ ನಿಮ್ಮ ಮೈಂಡ್ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ಟು ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲದನ್ನು ಕೂಡ ಆ್ಯಕ್ಟಿವ್ ಆಗಿ ನಿಮಗೆ ಏನು ಬೇಕಲ್ಲ ಅದೆಲ್ಲದೂ ಕೂಡ ಸಿಗುವ ರೀತಿಯಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಮಾಡ್ತಾ ಹೋಗುತ್ತೆ.
ಕಾನ್ಸಿಯಸ್ ಮೈಂಡ್ ಮತ್ತು ಸಬ್ಕಾನ್ಸಿಯಸ್ ಮೈಂಡ್ ಯಾವ ರೀತಿ ವರ್ಕ್ ಮಾಡುತ್ತೆ ಅನ್ನುವಂಥದ್ದು ಸಾಕಷ್ಟು ವಿಡಿಯೋದಲ್ಲಿ ನಾನು ಈ ಹಿಂದಿನೂ ಕೂಡ ಹೇಳಿದ್ದೀನಿ. ನಿಮ್ಮ ಕಾನ್ಸಿಯಸ್ ಮೈಂಡಲ್ಲಿ ಏನು ವಿಚಾರಗಳಿರುತ್ತಲ್ವ ಅದೆಲ್ಲದೂ ಕೂಡ ಸಬ್ಕಾನ್ಸಿಯಸ್ ಮೈಂಡಲ್ಲಿ ಹೋಗಿ ಕುಂತಾಗ ಮಾತ್ರ ಸಬ್ಕಾನ್ಸಿಯಸ್ ಮೈಂಡ್ ಒಂದು ಮಗು ಥರ ಇರುತ್ತೆ. ಅದು ಯಾವುದನ್ನು ಕೂಡ ಇದು ಸತ್ಯ ಇದು ಸುಳ್ಳು ಅಂತ ಯಾವುದನ್ನು ಕೂಡ ವಿಶ್ಲೇಷಣೆಯನ್ನು ಮಾಡಲ್ಲ. ಸೊ ಏನನ್ನು ನಾವು ಕೊಡ್ತೀವೋ ಅದನ್ನೇ ನಂಬ್ತಾ ಹೋಗುತ್ತೆ. ಸೊ ಹಾಗಾಗಿ ನೀವು ಮಲಗೋಕ್ಕಿಂತ ಮುಂಚೆ ಸಬ್ಕಾನ್ಸಿಯಸ್ ಮೈಂಡ್ ಆ್ಯಕ್ಟಿವ್ ಆಗುವಂಥ ಸಮಯ ಅದಾಗಿರುತ್ತೆ. ಆ ಸಮಯದಲ್ಲಿ ನೀವು ಏನು ಬೇಕಲ್ವ, ನಿಮಗೆ ಏನು ಬೇಕಲ್ವ ಅದನ್ನು ಆ ಒಂದು ಅಫರ್ಮೇಷನನ್ನು ನೀವು ಕೊಡ್ತಾ ಹೋಗಿ. ಆಗ ಸಬ್ಕಾನ್ಸಿಯಸ್ ಮೈಂಡ್ ಪ್ರತಿನಿತ್ಯನೂ ಕೂಡ ನೀವು ಅದನ್ನು ಹೇಳ್ತಾ ಹೋಗಿ, ಮಾಡ್ತಾ ಹೋಗಿ. ಆಗ ಸಬ್ಕಾನ್ಸಿಯಸ್ ಮೈಂಡ್ ಅದನ್ನು ನಿಜ ಅಂತ ನಂಬತ್ತೆ. ಆಗ ಅದು ಆ್ಯಕ್ಟಿವ್ ಆಗಲಿಕ್ಕೆ ಏನೇನು ಬೇಕಲ್ವಾ ಅದಕ್ಕೆ ಬೇಕಾಗಿರುವಂಥ ಎಲ್ಲ ಕಾರ್ಯವನ್ನು ಕೂಡ ಅದು ಮಾಡುವಂತೆ ನಮ್ಮನ್ನು ಪ್ರಚೋದನೆ ಮಾಡ್ತಾ ಹೋಗುತ್ತೆ. ಆಗ ನಮ್ಮೊಳಗಡೆ ನಮಗೆ ಗೊತ್ತಿಲ್ಲದೇ ಅಂಥ ಒಂದು ಅದ್ಭುತವಾದಂಥ ಶಕ್ತಿ ಉತ್ಪತ್ತಿ ಆಗ್ತಾ ಹೋಗುತ್ತೆ. ನಮ್ಮ ಒಂದು ಮೈಂಡಿಗೆ ಅಷ್ಟೊಂದು ಪವರ್ ಇದೆ. ಸೊ ಆ ಮೈಂಡ್ ಯಾವಾಗ ಅದನ್ನು ನಂಬಲಿಕ್ಕೆ ಸ್ಟಾರ್ಟ್ ಮಾಡುತ್ತೋ ಆವಾಗ ಅದು ತನಗೆ ತಾನೇ ಏನಾಗುತ್ತೆ, ಆ್ಯಕ್ಟಿವ್ ಆಗಿ ಕೆಲಸವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ಯಾವುದೇ ಕೆಲಸ ಆಗಿರಲಿ ಸಬ್ಕಾನ್ಸಿಯಸ್ ಮೈಂಡಿಗೆ ಕರೆಕ್ಟಾಗಿ ಟ್ರೈನ್ ಮಾಡ್ತಾ ಹೋಗಿ. ಸರಿಯಾದ ರೀತಿಯಲ್ಲಿ ನೀವೇನಾದರೂ ಟ್ರೈನ್ ಮಾಡ್ತಾ ಹೋದ್ರಿ ಅಂತ ಹೇಳಿದರೆ ನಿಮ್ಮ ಒಂದು affirmation ನೀವೇನು ಅಂದ್ಕೊಂಡಿದ್ದೀರಲ್ವಾ, ಒಂದು ಗೋಲ್ ರೀಚ್ ಆಗಬೇಕು ಅಂತ ಒಂದಿಷ್ಟು ಟೈಮ್ ಅಂತ ಕೊಟ್ಕೊಂಡಿರ್ತೀರ. ಸೊ ಆ ಟೈಮಿಗೆ ಕರೆಕ್ಟಾಗಿ ನಿಮ್ಮ ಗೋಲ್ ರೀಚ್ ಆಗಲಿಕ್ಕೆ, ನಿಮ್ಮ affirmation ಫಿಲ್ಫುಲ್ ಆಗಲಿಕ್ಕೆ ತುಂಬಾ ಅಂದರೆ ತುಂಬಾ ಹೆಲ್ಪ್ ಮಾಡ್ತಾ ಹೋಗುತ್ತೆ ಅಂತ. ತುಂಬ ಜನ ಕೇಳುವಂಥದ್ದು ಜಾಬ್ ಇರ್ಬೋದು, ಅಥವಾ ಯಾವುದೋ ಒಂದು CET ranking ಇರ್ಬೋದು, ಅಥವಾ ಹಣದ ಸಮಸ್ಯೆ ಇರ್ಬೋದು, ಯಾವುದೋ ಒಂದು ಪ್ರಾಬ್ಲಮ್ ಇರ್ಬೋದು, ಅದಕ್ಕೆ ಅಫರ್ಮೇಷನನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ನಾನಿವಾಗ ಹೇಳಿದಂಥ ಎಲ್ಲ ಪಾಯಿಂಟ್ಸನ್ನು ಕೂಡ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟು ಫೀಲ್ ಮಾಡ್ತಾ ವಿಶ್ವಾಸದಿಂದ ದೃಢವಾದಂಥ ನಂಬಿಕೆಯನ್ನು ಇಟ್ಕೊಂಡ್ಬಿಟ್ಟು ಅದಕ್ಕೆ ಬೇಕಾದಂಥ ಅರ್ಹತೆಯನ್ನು ಪಡ್ಕೊಂಡ್ಬಿಟ್ಟು ಸರಿಯಾದ ಸಮಯದಲ್ಲಿ ಸರಿಯಾದ ಪದ್ಧತಿಯಲ್ಲಿ ಅಫರ್ಮೇಷನನ್ನು ಮಾಡ್ತಾ ಹೋಗಿ. ನೀವೇನು ಅಂದ್ಕೊಂಡಿದ್ದೀರೋ ಅದೆಲ್ಲದೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಎಲ್ರಿಗೂ ಕೂಡ ಆದಷ್ಟು ಒಂದಿಷ್ಟು ನಿಮ್ಮ ಗೊಂದಲಗಳಿಗೆ ಒಂದು ಪರಿಹಾರವನ್ನು ಕೊಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇದೆಲ್ಲದೂ ಕೂಡ ನಿಮಗೆ ಇಷ್ಟ ಆಗಿದ್ರೆ, ಸ್ವಲ್ಪನಾದರೂ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಹಾಗೆ ನಿಮ್ಮ ಆತ್ಮೀಯರಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.